ಅಲ್ಲ, ಎಷ್ಟೇ ಆದರೂ ನಮ್ಮ ಹಳ್ಳಿ ಮನೆಯೇ ಚಂದ ಅಪ್ಪ. ಅಲ್ಲೂ ನಮ್ಮಮ್ಮ ಏನು ನಂಗೆ ಏನು ಕೆಲಸ ಮಾಡಿಸ್ತಿರ್ಲ, ಏನೋ ಒಂಚೂರು ಪಾರು ಹೇಳ್ತಿತ್ತು. ಆದರೂ ಏನೋ ಒಂಥರ ಚಂದ, ಎಷ್ಟು ಆರಾಮಾಗಿರ್ತಿದ್ವಿ ಅನಿಸ್ತಾ ಇದೆ. ಇಲ್ಲಿ ಏನೋ ಒಂಥರ ಹಿಂಸೆ. ತೀರ ಶ್ರೀಮಂತಿಕೆನೂ ಇರಬಾರ್ದು, ನಮ್ಮ ಜೀವನನೇ ಎಲ್ಲ ಚೆನ್ನಾಗಿತ್ತು ಅನಿಸ್ತಾ ಇದೆ. ಇವ್ರ ಮನೇಲಿ ಎಂಥ ಕೆಲಸನೂ ಇಲ್ಲ, ಎಲ್ಲದಕ್ಕೂ ಕೆಲಸದವ್ರು ಬರೋದು, ಸುಮ್ಮನೆ ತಿನ್ನೋದು ಕೂತ್ಕೊಳೋದು, ತಿಂದು ತಟ್ಟೆನೂ ತೊಳೆಯೋಕ್ಕೆ ಜನ ಅದಾರೆ. ಥೂ, ನಂಗಂತೂ ಒಂಥರ ಕೆಟ್ಟ ಬೋರಾಗುತ್ತೆ. ಆಮೇಲೆ ನಮ್ಮ ಮನೆಗೆಲ್ಲ ಅವರು ಇವರು ಎಲ್ಲ ಮಾತಾಡೋಕ್ಕೆ ಬರೋರು. ಯಾರು ಬರಲ್ಲ ಅಂದ್ರೆ ಆ ವಿಶಾಲಾಕ್ಷ ಅತ್ತೆ ಬರ್ತಿರ್ತಿತ್ತು. ಎಂಥದಾರು ಯಾರು ನಾವು ಯಾರ್ದಾರು ಮನೆಗೆ ಹೋಗ್ತಿದ್ವಿ, ಯಾರು ನಮ್ಮ ಮನೆಗೆ ಬರೋರು, ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದು, ಎಷ್ಟು ಚೆನ್ನಾಗಿರೋದು. ಇಲ್ಲೊಂಥರ ಜೈಲು ಇದ್ದಂಗಿದೆ. ಊಟ ತಿಂಡಿ ಮೂರೊತ್ತು ರೆಡಿ ಆಗೋದು, ತಿನ್ನೋದು, ಕುತ್ಕೊಳೋದು, TV ನೋಡೋದು. ಆ ಟಿವಿನಾರು ಎಷ್ಟು ಅಂತ ನೋಡೋಕ್ಕೆ ಸಾಧ್ಯ? ಆವಾಗೆಲ್ಲ ನಮ್ಮನೇಲಿ ಕರೆಂಟು ಇರ್ತಿರ್ಲ. TV current ಬಂದರೆ ಸಾಕು TV ನೋಡೋಣ ಅಂತ ಒಂದು ಆಸೆ ಆಗೋದು. ಇಲ್ಲಿ ಕರೆಂಟ್ ಹೋದರೂ ಜನ್ರೇಟ್ರ್ ಇರ್ತದೆ, UPSC ಇರ್ತದೆ. ಎಂತ ಅಂತಲೇ ಅರ್ಥ ಆಗಲ್ಲ, ಒಂಥರ ಬೋರ್ ಆಗ್ತಿದೆಯಪ್ಪ. ಇವ್ರಿಗೆ ಹೇಳಿ ಒಂದು ವಾರ ಮನೆಗೆ ಹೋಗಿ ಬರ್ಬೇಕು. ನಂಗೆ ಅಮ್ಮ ಅಂತೂ ತುಂಬ ನೆನಪಾತಾ ಇದೆ. ಅಮ್ಮ ಫೋನಲ್ಲಿ ಮಾತಾಡಿದ್ರೆ ಈಗಂತೂ ನಂಗೆ ಅಳುವೇ ಬಂದಂಗೆ ಆಗೋದು. ಮತ್ತು ನಾ ಹತ್ರ ಏನಾರು ಅನ್ಕೋತದೆ, ನಾನು ಚೆನ್ನಾಗಿಲ್ಲ ಅಂತ ಅದಲ್ಲಿ ಬೇಜಾರು ಮಾಡ್ಕೋತದೆ ಅಂತ ಗಟ್ಟಿ ಮನ್ಸು ಮಾಡ್ಕೊಂಡಿರೋದು. ಅಲ್ಲಂತೂ ನಂಗೆ ಬೋರು ಅನ್ನೋದೇ ಆತಿರ್ಲ. ಆ ಥರ ಮಳೆ ಬಂದಾಗ ಕರೆಂಟೆಲ್ಲ ಇರ್ತಿರ್ಲ ಅಲ್ಲ ವಾರಗಟ್ಟಲೆ. ಅವಾಗ ಕತ್ಲೇಲಿ ಒಂಥರ ಮೊಬೈಲ್ ಚಾರ್ಜು ಇರ್ತಿರ್ಲ, ಒಂಥರ ಬೇಜಾರಾದಂಗೆ ಆಗೋದು. ಆದರೂ ಬೆಳಿಗ್ಗೆ ಸರಿ ಹೋಗೋದು. ಇಲ್ಲಿ ಎಲ್ಲ ಸೌಕರ್ಯ ಅದೇ, ಆದ್ರೂ ಏನೋ ಮನ್ಸಿಗೆ ಖುಷಿನೇ ಇಲ್ಲಪ್ಪ. ಸೊ ಇಷ್ಟು ಬೇಗ ಈಗಲೇ ಹಿಂಗೆ ಅನಿಸ್ತಾ ಇದೆ, ಇನ್ನು ಮುಂದೆ ಹೋತಾ ಹೋತಾ ನನ್ನ ಕತೆ ಎಂಥದೋ ಏನೋ. ಅಶ್ವಿನಿ, ಇಲ್ಲಿದೆಯಾ? ಹಾಂ ಅತ್ತೆ, ಒಳಗಡೆ ಅಲ್ಲೊಂಥರ ಬೇಜಾರಾದಂಗೆ ಆತಿತ್ತಾ, ಅದಕ್ಕೆ ಸುಮ್ಮನೆ ಇಲ್ಲೇ ಬಂದು ನಿಂತ್ಕೊಂಡೆ. ಎಂಥದಾರು ಕೆಲಸ ಆಗ್ಬೇಕಿತ್ತಾ? ಇಲ್ಲ ಇಲ್ಲ, ಕೆಲಸ ಎಲ್ಲ ಎಂತ ಆಗೋದಿಲ್ಲ. ಹಾಂ, ಎಲ್ಲಾರು ನಿಂತ್ಕ, ನಿಂಗೆ ಎಲ್ಲಿ ಬೇಕೋ ಅಲ್ಲಿ ನಿಂತ್ಕ, ನಿಂದೇ ಮನೆ. ಸುಮ್ಮನೆ ನಿನ್ನ ಹತ್ರ ಮಾತಾಡ್ಬೇಕಿತ್ತು, ಅದಕ್ಕೆ ಬಂದೆ. ಎಂತ ಅತ್ತೆ, ಎಂತ ಮಾತಾಡ್ಬೇಕಿತ್ತು? ಮನೆಗೆ ಫೋನ್ ಮಾಡಿದ್ಯಾ? ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ದಾರಾ? ನಾನು ನೋಡು ಪಾಪ ನಿಮ್ಮ ಅಪ್ಪ ಅಮ್ಮಗೆ ಫೋನ್ ಮಾಡಿ ಮಾತಾಡಬೇಕು ಅಂತ ಅನ್ಕೊಳೋದು, ನನಗೂ ಪುರ್ಸೋತೆ ಆಗಲ್ಲ, ಅದು ಇದು ಅಂತ ಮರ್ತೇ ಹೋಗುತ್ತೆ. ಚೆನ್ನಾಗಿದ್ದಾರಾ ಎಲ್ಲರೂ?
ನಿನ್ನೆ ನಮ್ಮ ಅಣ್ಣ ಫೋನ್ ಮಾಡಿದ್ದ, ತುಂಬ ಮಳೆ ಅಂತಲ್ಲ Malenadu ಕಡೆ ಎಲ್ಲ. ನಿಮ್ಮಲ್ಲೆಲ್ಲ ಹೆಂಗೆ ಮಳೆ ಇದೆಯಂತ? ಹಾಂ, ಅಪ್ಪ ಅಮ್ಮ ಗನಾಗದ್ದಾರೆ. ಅಮ್ಮನೂ ನಿಮ್ಮ ಹತ್ರ ಮಾತಾಡಬೇಕು ಅಂತಿತ್ತು, ನಾಳೆ ಮಾಡ್ದಾಗ ಕೊಡ್ತೀನಿ ಅಂದೆ, ನಾಳೆ ಮಾಡ್ದಾಗ ಕೊಡ್ತೀನಿ. ಹ್ಞೂ, ಮಳೆ ಅಂತೆ. ಹಾಂ ಸರಿ, ನಾಳೆ ಫೋನ್ ಮಾಡ್ದಾಗ ಕೊಡು, ಮಾತಾಡ್ತೀನಿ. ಹಾಂ ಅತ್ತೆ, ಅಲ್ಲ ಎಂಥದೋ ಮಾತಾಡಬೇಕು ಅಂದ್ರಲ್ಲ, ಏನು ಗೊತ್ತಾ? ನೋಡು, ಈಗ ನೀನು ಈ ಮನೆ ಸೊಸೆ, ನಿಮ್ಮ ಅಪ್ಪ ಅಮ್ಮನ ಮನೇಲಿ ಹೆಂಗಿದ್ದೆ ಹೇಳೋ? ಆರಾಮಾಗಿ ರಾಣಿ ಥರ ಇದ್ದೆ ಅಲ್ವಾ? ಅವರು ಎಲ್ಲದು ನೀ ಹೇಳಿದ್ಕೆಲ್ಲದು ಹ್ಞೂ ಅಂದ್ಕೊಂಡು ನೀನು ಹೇಳಿದ್ದೇ ಕೇಳ್ಕೊಂಡು ನಿನ್ನನ್ನು ಸಾಕಿರ್ತಾರೆ ತಾನೆ, ಹೌದಾ ತಾನೆ? ಹ್ಞೂ ಅತ್ತೆ, ನಾನಂತೂ ಅಲ್ಲಿ ರಾಣಿ ಅಲ್ಲ ಮಹಾರಾಣಿ ಇದ್ದಂಗಿದ್ದೆ. ನಮ್ಮ ಮನೇಲಿ ಎಲ್ಲ ನಾ ಹೇಳ್ದಂಗೆ ನಡೀತಿತ್ತು, ನಾನು ಹೇಳಿದ್ದು ಕೇಳ್ತಿದ್ರು ನಮ್ಮ ಅಪ್ಪ ಅಮ್ಮ ಎಲ್ಲ, ಖುಷಿ ಆತಿತ್ತು. ನನ್ನ ಅಷ್ಟೇ ಅಪ್ಪ ಗನಾಗಿ ನೋಡ್ಕೊಂಡಾರೆ ಅಲ್ವಾ? ಹಾಗೆ ಹಿಮಗೂ ಇದು ಮನೆ ಅಲ್ವಾ, ಅವಳು ಇಲ್ಲಿ ಚೆನ್ನಾಗಿ ನಾವು ನೋಡ್ಕೊಳೋದು ನಮ್ಮದು ಕರ್ತವ್ಯ ಅಲ್ವಾ? ಹಿಮಗೂ ಅಷ್ಟೇ, ನೀನಂದರೆ ತುಂಬ ಆಸೆ, ಅತ್ತಿಗೆ ಅತ್ತಿಗೆ ಅಂತ ಇರ್ತಾಳಲ್ವಾ ಯಾವಾಗಲೂ. ಮೊನ್ನೆ ಅವಳ ಫ್ರೆಂಡ್ಸ್ ಬಂದಾಗಲೂ ಅಷ್ಟೇ ನೋಡು, ನಮ್ಮ ಅತ್ತಿಗೆ ಅಂತ ಎಷ್ಟು ನಿನ್ನೆ ಅವಳ ಫ್ರೆಂಡ್ಸ್ ಹತ್ರ ಎಲ್ಲ ಪರಿಚಯ ಮಾಡಿಸ್ಕೊಟ್ಲು, ಎಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ಲು ಅಲ್ವಾ ನಿನ್ನ. ನೀನು ಸ್ವಲ್ಪ ಅವಳಿಗೆ ಅಡ್ಜಸ್ಟ್ ಆಗಬೇಕು ಅಶ್ವಿನಿ. ಅಂದರೆ ಅವಳು ಚಿಕ್ಕವಳು, ನಿನ್ಕಿಂತ ಚಿಕ್ಕವಳಲ್ವ ಅವಳು, ಅವಳು ಅಡ್ಜಸ್ಟ್ ಆಗ್ತಿದ್ದಾಳೆ, ನೀನು ಸ್ವಲ್ಪ ಅಡ್ಜಸ್ಟ್ ಹಾಕ್ಕೊಂಡು ಹೋಗಬೇಕು. ಹಾಂ ಅತ್ತೆ, ನಾನು ಅಡ್ಜಸ್ಟ್ ಆಗ್ತೀನಿ, ನನಗೂ ಹಿಮ ಅಂದರೆ ಇಷ್ಟ ಅಲ್ಲ, ಇಬ್ಬರಿಗೂ ಇಷ್ಟನೇ, ನಿಂಗೂ ಅವಳಂದರೆ ಇಷ್ಟ, ಅವಳಿಗೂ ನೀನಂದರೆ ಇಷ್ಟ. ನಾನು ಅದ್ರ ಬಗ್ಗೆ ಏನು ಹೇಳ್ತಿಲ್ಲ. ನಿಂಗೂ ನೋಡು, ಮತ್ತೇನು ಅಕ್ಕ ತಂಗಿ ಏನಿಲ್ಲ, ಅಣ್ಣ ತಮ್ಮ ಇಲ್ಲ, ಇವಳನ್ನೇ ಆ ತಂಗಿ ಅಂದ್ಕೊಂಡು ಎಲ್ಲ ಚೆನ್ನಾಗಿರಿ. ಏನು ನೀವೆಲ್ಲ ಇದ್ದಷ್ಟಷ್ಟ ನಾವು ಇರ್ತೀವ ಇಲ್ಲ ಅಲ್ವಾ? ಮುಂದೆಲ್ಲ ನೀವು ಒಬ್ರಿಗೊಬ್ರು ಸಪೋರ್ಟ್ ಮಾಡಿಕೊಂಡು ಎಲ್ಲರೂ ಖುಷಿಯಾಗಿದ್ದರೆ ಎಲ್ಲರೂ ಚೆನ್ನಾಗಿರ್ತೀವಿ, ಸಂಬಂಧಗಳು ಚೆನ್ನಾಗಿರುತ್ತಲ್ವಾ? ಅವಳಿಗೂ ಒಂಥರ ಏನೋ ಎಲ್ಲ ನೀನೇ ಅವಳನ್ನು ರೂಲ್ ಮಾಡ್ತಿದ್ಯಾ ಅನ್ನೋ ಫೀಲ್ ಆಗತ್ತೆ. ಅದಕ್ಕೆ ಏನಾದ್ರು ಒಂಥರ ಸಿಟ್ಟು ಮಾಡ್ತಾಳೆ, ಇನ್ನೂ ಸ್ವಲ್ಪ ಅಡ್ಜಸ್ಟ್ ಆಗಬೇಕು. ಆ ಕೆಲಸದವ್ರ ಮುಂದೆ ಎಲ್ಲ ವಾದ ಮಾಡೋದು ಅದೆಲ್ಲ ಏನದು? ಇಲ್ಲ ಅತ್ತೆ, ನಾನೇನು ಅವಳ ಹತ್ರ ವಾದ ಮಾಡಲ್ಲ, ಕೆಲಸದವ್ರಿದ್ರೆ ನಾನು ಸುಮ್ಮನಾಗ್ಬಿಡ್ತೀನಿ. ಇಲ್ಲ ಕಣಮ್ಮ, ಮೊನ್ನೆ ನಾನು ನೋಡ್ತಿದ್ದೆ ಆ ಮ್ಯಾಗ್ಝಿನ್ಸು ಅವಳು ಇಷ್ಟಪಟ್ಟು ತರಿಸ್ತಾ ಇದ್ದಿದ್ದು, ಇವಾಗಿಂದ ಅಲ್ಲ, ಅವ್ರ ಅಪ್ಪನ ಹತ್ರನೂ ಅಷ್ಟೇ ಅವಳು ಹೇಳೇ ತರಿಸ್ತಾ ಇದ್ದಿದ್ದು. ಅದು ನೀನು ಓದಿ ಅದೇ ಜಾಗದಲ್ಲಿ ಇಡಬೇಕು, ಟೇಬಲ್ ಮೇಲೆ ಇಟ್ಟಿದ್ದು ಅವಳಿಗೆ ಇಷ್ಟ ಆಗಿಲ್ಲ, ಅದಕ್ಕೆ ಸ್ವಲ್ಪ ಮಾತಾಡಿದ್ಲು. ನೀನು ತಪ್ಪಿತ್ತಲ್ವಾ, ನೀ ಸುಮ್ಮನಿದ್ದಿದ್ರೆ ಆಗ ಹೋಗ್ಬಿಡ್ತಿತ್ತು. ನೀನು ಯಾಕೆ ಅವಳಷ್ಟುದ್ದಕ್ಕೂ ವಾದ ಮಾಡಿದೆ? ಕೆಲಸದವರೆಲ್ಲ ಅವರವರೇ ಆಮೇಲೆ ಬಂದು ಮಾತಾಡ್ತಾರೆ ಗೊತ್ತಾ, ಹೆಂಗೆ ಅದಕ್ಕೆ ಅದನ್ನೇ ಜಗಳ ಆಡ್ತಾರೆ ಅಂತ. ಬೇಕಾ ಹಾಗೆಲ್ಲ ಹೇಳಿಸ್ಕೊಳೋದು? ನಿಮ್ಮ ಹಳ್ಳೀಲಿ ಹೆಂಗೋ ಆಗೋಗುತ್ತೆ, ಒಬ್ರಿಗೊಬ್ರು ಜಗಳ ಆಡ್ಕೊಳೋದು ಅಲ್ಲಿ ಕಾಮನ್ನು, ಇಲ್ಲಿ ಹಂಗಾಗಲ್ಲ. ಸ್ವಲ್ಪ ಕೇರ್ಫುಲ್ಲಾಗಿರ್ಬೇಕು ನೀನು. ಅಯ್ಯೋ ಅತ್ತೆ, ನಾವು ಹಳ್ಳೀಲೆಲ್ಲ ಜಗಳನೇ ಆಡ್ಕೊಳಲ್ಲ, ಆಡ್ಕೊಂಡ್ರು ಎಲ್ಲ ಒಂದು ಸ್ವಲ್ಪ ಸ್ವಲ್ಪ ದಿನ ಆಮೇಲೆ ಎಲ್ಲರೂ ಮರಿತೀವಿ, ಸರಿ ಆತೀವಿ.
ಅಲ್ಲ, ಈ ಮ್ಯಾಗ್ಝಿನ್ ಸುದ್ದಿ ಹೇಳಿದ್ರಿ ಅಲ್ಲ, ಅದು ನಾವು ಓದ್ತಿದ್ದೆ. ಓದ್ ಅಲ್ಲಿ ಇಟ್ಟು ಹೋಗಿದ್ದು ಒಳಗಡೆ, ಅದು ಸ್ವಲ್ಪ ನೀರು ಕುಡಿಯೋಕ್ಕಂತ ಹೋಗಿದ್ದಷ್ಟೇ. ಅಷ್ಟರಲ್ಲಿ ಇವಳು ಬಂದು ಅಷ್ಟೆಲ್ಲ ಸೀನ್ ಕ್ರಿಯೇಟ್ ಮಾಡೋದು ಬೇಡಿತ್ತು ಅತ್ತೆ. ನಾ ತೆಗ್ದು ಆಮೇಲೆ ಅಲ್ಲೇ ಇಡ್ತಿದ್ದೆ. ನಾನೇನು ಅಷ್ಟು ಬೇಜವಾಬ್ದಾರಿ ಅಲ್ಲ, ನನಗೂ ಜವಾಬ್ದಾರಿ ಇದೆ. ಎಲ್ಲಿಂದ ತೆಗೆದು ಅಲ್ಲೇ ವಾಪಸ್ ಇಡ್ತಿದ್ದೆ. ನೋಡು, ನನ್ನ ಹತ್ರನೇ ಇಷ್ಟು ಆರ್ಗ್ಯೂ ಮಾಡ್ತೀಯಾ, ಇನ್ನು ಅವಳ ಹತ್ರ ಸುಮ್ಮನೆ ಇರ್ತೀಯಾ? ಸ್ವಲ್ಪ ಅಡ್ಜಸ್ಟ್ ಆಗಬೇಕು. ಊಟ ತಿಂಡಿನೂ ಅಷ್ಟೇ. ಏನೋ ಅವತ್ತು ಅವಳು ಏನೋ ಹೇಳಿದ್ಲಂತೆ, ನೀನು ಇಲ್ಲ ನೀನು ಹೇಳಿದ್ದೇ ಆಗಬೇಕು ಅಂದ್ಯಂತೆ. ಯಾಕೆ ಹಂಗೆ ಮಾಡ್ತೀಯಾ? ಯಾರು ಹೇಳಿದ್ರು ಅಷ್ಟೇ ಅಲ್ವಾ, ಏನು ಒಂದು ಮಾಡ್ತಾರೆ, ತಿಂದರೆ ಆಗುತ್ತೆ, ಅದರಲ್ಲಿ ಏನಿದೆ? ಅಯ್ಯೋ ಅತ್ತೆ, ಅದು ಆ್ಯಕ್ಚುಲಿ ಹಂಗಲ್ಲ ಅವತ್ತಾಗಿದ್ದ ಕಾನ್ವರ್ಸೇಷನ್ನು. ನೋಡು ಅಶ್ವಿನಿ, ಈ ಹಳೇದೆಲ್ಲ ಕೆಟ್ಕೊಂಡು ನನಗೆ ಯಾರು ತಪ್ಪು ಸರಿ ಅಂತ ಹೇಳೋದು ಬೇಡ. ಇವಾಗ ನೀನು ಸ್ವಲ್ಪ ಅಡ್ಜಸ್ಟ್ ಆಗೋವಳಿಗೆ. ಇನ್ನೆಷ್ಟು ವರ್ಷ ಈ ಮನೇಲಿ ಇರ್ತಾಳೆ? ಮ್ಯಾಕ್ಸಿಮಮ್ ಇನ್ನೊಂದು 5-6 ವರ್ಷ ಇರ್ತಾಳೆ ತಾನೆ. ಆಮೇಲೆ ಅವಳನ್ನೂ ಮದುವೆ ಮಾಡಿ ಕಳಿಸ್ತೀವಿ. ಆಮೇಲೆ ನಿಂಗೆ ಯಾರ್ದು ನೀನೇನು ಅವಳೇನು ಇಲ್ಲಿಗೆ ಬಂದು ಹೇಳೋದು ಇಲ್ಲ, ನೀನು ಏನು ಕೇಳಲ್ಲ. ಅಲ್ಲಿ ತನಕ ಸ್ವಲ್ಪ ಅಡ್ಜಸ್ಟ್ ಆಗೋಕ್ಕಾಗಲ್ವಾ? ನಮಗೆ ಆ್ಯಕ್ಚುಲಿ ಹೇಳಬೇಕಂದ್ರೆ ಹಿಮಗೂ ಹೇಮಂತ್ಗೂ ತುಂಬ ಏಜ್ ಡಿಫ್ರೆನ್ಸು. ಹಾಗಾಗಿ ಅವನಿಗೆ ಫಸ್ಟ್ ಮದುವೆ ಮಾಡೋಣ ಅಂದ್ಕೊಂಡಿದ್ದಿದ್ದು. ಅವನು ಹೇಳ್ದ, ನಾನು ಹೇಳಿದೆ, ಬೇಡ ಮಗಳಿಗೆ ಮಾಡೋಣ ಆಮೇಲೆ ಇವ್ನಿಗೆ ಮಾಡೋಣ ಅಂತ. ನಿನ್ನ ಮಾವನೇ ಇಲ್ಲ, ಫಸ್ಟ್ ಮಗಗೆ ಮಾಡೋಣ ಅಂದರು. ಮತ್ತು ಅವ್ರು ಆಸೆ ಪಟ್ಟಿದ್ರಲ್ಲ ಅಂತ ಅವನಿಗೆ ಮದುವೆ ಮಾಡಿದಷ್ಟೇ. ಇಲ್ದಿದ್ರೆ ಫಸ್ಟ್ ಅವಳಿಗೆ ಮಾಡಿ ಆಮೇಲೆ ಇವ್ನಿಗೆ ಮಾಡ್ತಿದ್ವಿ. ಹೋಗಲಿ ಬಿಡಿ, ಈಗ ಮದುವೆ ಆಗಿದೆ, ಅದನ್ನ ಯಾರು ಏನೂ ಮಾಡೋಕ್ಕಾಗಲ್ಲ. ನೀವು ಸ್ವಲ್ಪ ಅಡ್ಜಸ್ಟ್ ಹಾಕ್ಕೊಂಡು ಹೋಗಬೇಕು, ಎಲ್ಲ ವಾದ ಮಾಡೋದಲ್ಲ. ಅವಳು ಏನಾರು ಹೇಳಲಿ, ಇದು ಅವಳ ಮನೆ ಅಲ್ವಾ, ಸ್ವಲ್ಪ ಸುಮ್ಮನಿರು, ಆಗಲಿ ಹೋಗಲಿ ಬಿಡು, ಆಯಿತು. ಅವಳು ಹೇಳಿದ ತಿಂಡಿನೇ ನೀನು ತಿನ್ನೋಣ, ಏನಾಗತ್ತೆ? ಏನೋ ಒಂಚೂರು ಸಿಟ್ಟು ಮಾಡ್ತಾಳೆ, ಮಾಡಲಿ ಬಿಡು, ಎಷ್ಟೊತ್ತು ಮಾಡ್ತಾಳೆ. ಹ್ಞೂ ಸರಿ ಅತ್ತೆ, ಆಯಿತು ಸರಿ, ಹಂಗಾರೆ ನಾನು ಒಳಗಡೆ ಹೋಗಿರ್ತೀನಿ ಆಯಿತಾ? ಹಾಂ ಆಯಿತು. ಅಲ್ಲ, ಇದಕ್ಕೆ ಎಂತ ಹೇಳೋದು ಅಂತ ನಾನು ಅವಳ ಹತ್ರ ವಾದ ಮಾಡಿದ್ನಂತೆ, ಮತ್ತು ಮಗಳನ್ನೇ ವಯಸ್ಕೊ ಬರ್ತಾ ಇದ್ದಾರೆ. ಇವ್ರು ಹೇಳೋದು ನೋಡಿದ್ರೆ ಏನೊಂದು ವಾರ ಇರ್ತಾಳೆ ಅಡ್ಜಸ್ಟ್ ಆಗೋ ಅನ್ನಂಗೆ ಹೇಳ್ತಾ ಇದ್ದಾರೆ. 5 ವರ್ಷ ಮದುವೆ ಮಾಡಲ್ಲಂತೆ, 5 ವರ್ಷ ಇಲ್ಲೇ ಇರ್ತಾಳಂತೆ. ಏನು 5 ವರ್ಷ ಇವಳನ್ನ ಅಡ್ಜಸ್ಟ್ ಹಾಕೋ ಹೋಗೋಕ್ಕಾಗ್ತದ ನನ್ನ ಕೈಯಲ್ಲಿ? ದೇವ್ರೇ ನೀನೇ ಕಾಪಾಡಬೇಕು, ಭೂತ್ರಾಯ ನೀನೇ ಕಾಪಾಡಬೇಕು.